ನಮಗೆ ನೆಂಟರು ಬಂದಿದ್ದಾರೆ, ನೆಂಟರು. ಆರ್ಟಿಸ್ಟ್ ಆರ್ಟಿಗೆ ನೆಂಟರು, ಆರ್ಟಿಸ್ಟ್ ಆರ್ಟ್ ಅದೇ ಆರ್ಟಿಗೆ ನೆಂಟರು ಬಂದಿದ್ದಾರೆ ನಮಗೆ. ಅವಳು ಬರದೆ ತುಂಬ ಸಮಯ ಆಯಿತು, ಸುಮಾರು ಸಮಯ ಉಂಟದ.
ಒಂದು ನೆಕ್ ಭಜನೆ ಮುರಾಣಿ ಪಾರ್ಟಿ.
ಭಜನೆ. ಅಯ್ಯೋ.
ಪಟಂಗ ಹಾಕ್ತಾ ಇದ್ದಾರೆ, ಅಮ್ಮನದು ಮತ್ತು ದೊಡ್ಡಮ್ಮನದ್ದು.
ಡಿಸ್ಪ್ಲೇ ಹಾಕದೀನಿ, ಗಾಡ್ ಹಾಕದೀನಿ ಅತ್ತಿ ಡಿಸ್ಪ್ಲೇ.
ಪಟ್ಟಾಂಗ ಪಟ್ಟಾಂಗ.
ಡಿಸ್ಪ್ಲೇ ಸೈಡ್ ಹಾಕದೀನಿ, ನೀ ಲೈಟ್ ಬರ್ಬಿಡಿ, ಡಿಸ್ಪ್ಲೇ ಹಾಕದೀನಿ.
ಲೈಟ್ ಗ್ಯಾಪ್ ಉಂಟದ ಜಾಕ್ ಆಡಿಚಲ್ ಗ್ಯಾಪ್. ಗ್ಯಾಪ್ ಉಪ್ಪೇರಲ್ಲಿ ಕೊಡಿಚ.
ಕೋಡಿತ್ತು నేను ಚೂರು
ಪಪ್ಪನ ಅರ್ಧ ಅರ್ಧ.
ಬೆದ್ರ ಕೊನಡಮ್ಮ ಸೀನ್ ತನ್ನೆ ಗಂಪಾಡ್ ಕೊರ್ಪೇರಮ್ಮ. ಹಾ, ಡಿಸ್ಪ್ಲೇ ಬಾಡ್ಲಿ.
ನೆಕ್ಸ್ಟ್ ಡೇಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನನಗೆ ಇವತ್ತೊಂದು ಕೆಲವೊಂದು ವಿಷಯಗಳ ಬಗ್ಗೆ ಮಾತಾಡುವಂತಾಯಿತು. ನನಗೆ ನಿನ್ನೆ ನೈಟ್ ಒಂದು ಕಮೆಂಟ್ ಬರ್ತದೆ. ನಾನು ನಿನ್ನೆ ಮಲಗುವಾಗ ಸ್ವಲ್ಪ ಲೇಟ್ ಆಯಿತು. ಲೇಟ್ ಆಗೋ ಟೈಮಲ್ಲಿ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ನಿದ್ದೆ ಬರದ ಟೈಮಲ್ಲಿ ಯೂಟ್ಯೂಬ್ ವೀಡಿಯೋಸ್ ನೋಡ್ತಾ ಇರ್ತೇನೆ. ಹಾಗೆ ನೋಡ್ತಾ ಇರುವಾಗ ಒಂದು ವೀಡಿಯೋಕ್ಕೆ ಕಮೆಂಟ್ ಬರ್ತದೆ. ಯಾವ ವೀಡಿಯೋಕ್ಕೆ ಅಂತ ಹೇಳಿದರೆ, ನನ್ನ ಅಕ್ಕನ ಅಕ್ಕನ ಮಗನ ಬರ್ತ್ಡೇ ವೀಡಿಯೋಸ್ ಹಾಕಿದ್ದಲ್ಲ, ಅದಕ್ಕೆ ಒಂದು ಕಮೆಂಟ್ ಬರ್ತದೆ. ಏನಂತ ಹೇಳಿದರೆ, ನೀವು ಅಕ್ಕನ ಮನೆಯ ಅಕ್ಕನ ಮನೆಯಲ್ಲಿರುವವರನ್ನು ಎಲ್ಲರನ್ನು ವೀಡಿಯೋದಲ್ಲೇ ತೋರಿಸ್ತೀರಾ, ಯಾರನ್ನು ಅತ್ತೆ ಮಾವ ಅವರನ್ನೆಲ್ಲ ತೋರಿಸ್ತೀರಾ, ಆದರೆ ನಿಮ್ಮ ಗಂಡನ ಅಮ್ಮನನ್ನು ಮಾತ್ರ ವೀಡಿಯೋದಲ್ಲಿ ತೋರಿಸೋದಿಲ್ಲ. ಮತ್ತು ತುಂಬ ಇತ್ತು, ತುಂಬ ಒಂದು ಪ್ಯಾರಾಗ್ರಾಫೇ ಇತ್ತು. ನನಗೆ ಅದು ನೋಡಿ ಒಂಥರ ಕಿರಿಕಿರಿ ಆಯಿತು. ಹಾಗಾಗಿ ಮಾತಾಡೋದಿದ್ರೆ ನನಗೆ ಮುಂದೆ ವ್ಲಾಗ್ ಮಾಡಲಿಕ್ಕೆ ಕೂಡ ಆಗೋದಿಲ್ಲ. ಹಾಗಾಗಿ ಅದರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡುವಂತಿತ್ತು. ಇವಾಗ ನಾನೊಂದು ಎಕ್ಸಾಂಪಲ್ ಹೇಳ್ತೇನೆ. ನನ್ನ ಅಮ್ಮನಿಗೆ ಮೂವರು ಹೆಣ್ಣು ಮಕ್ಕಳು. ಇವಾಗ ನನಗೆ ಮತ್ತು ನನ್ನ ತಂಗಿಗೆ ಅಷ್ಟಾಗಿ ಸರಿ ಬರೋದಿಲ್ಲ, ಏನೋ ಮನಸ್ತಾಪ ಇದೆ ಅಂತ ಅಂದ್ಕೊಳ್ಳಿ. ಇವಾಗ ಅಮ್ಮ ಇರೋದು ಒಟ್ಟಿಗೆ ತಂಗಿ ಜೊತೆಗೆ ಇರ್ತಾರೆ ಅಂತ ಅಂದ್ಕೊಳ್ಳಿ. ಆವಾಗ ನಾನು ವೀಡಿಯೋಸ್ ಮಾಡೋದು ಅವಳಿಗೆ ಏನು ಅವಳಿಗೆ ಇಷ್ಟ ಆಗಲಿಕ್ಕಿಲ್ಲ ಅಂತ ಅಂದ್ಕೊಂಡು ಆ ಅಮ್ಮನಿಗೆ ವೀಡಿಯೋಸಲ್ಲಿ ಬರಲಿಕ್ಕೆ ಇಷ್ಟ ಇಲ್ಲ, ಅಷ್ಟೇ ವಿಷಯ. <laughs> ಹಾಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಇದಕ್ಕಿಂತ ಜಾಸ್ತಿ ಕ್ಲಾರಿಫಿಕೇಷನ್ ನನಗೆ ಕೊಡಲಿಕ್ಕೆ ಆಗೋದಿಲ್ಲ. ಮತ್ತು ಯಾವ ವ್ಯಕ್ತಿಯ ಹೆಸರು ಕೂಡ ನನ್ನ ವೀಡಿಯೋದಲ್ಲಿ ಹೇಳಲಿಕ್ಕೆ ನನಗೆ ಇಷ್ಟ ಕೂಡ ಇಲ್ಲ.
ಹಾಗೆ ಮತ್ತು ಜಾಯಿಂಟ್ ಫ್ಯಾಮಿಲಿ ಅಂತ ಹೇಳುವಾಗ ಎಲ್ಲರ ಜೊತೆ ಎಲ್ಲರಿಗೆ ಕೂಡ ಸರಿ ಹೋಗುದಿಲ್ಲ ಅಲ್ಲ, ಕೆಲವೊಬ್ಬರ ಜೊತೆ ನಮಗೆ ಮನಸ್ತಾಪ ಇರ್ತದೆ, ಏನೋ ಒಂದು ಮನಸ್ತಾಪ ಇರ್ತದೆ ಅಲ್ವಾ. ಹಾಗೆ ನಮಗೆ ಕೂಡ, <clears throat> ನನಗೂ ಇದೆ, ನನ್ನ ಯಜಮಾನರಿಗೆ ಕೂಡ ಮನಸ್ತಾಪ ಇದೆ. ಅದು ಅಮ್ಮನ ಜೊತೆ ಮಾತ್ರ ಅಲ್ಲ, ಅದು ತಪ್ಪು ಅಭಿಪ್ರಾಯ ನಿಮ್ಮದು. ಅಮ್ಮನ ಜೊತೆ ಹಂಡ್ರೆಡಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ನನಗೆ ಕೂಡ ಇಲ್ಲ, ನನ್ನ ಯಜಮಾನರಿಗೆ ಕೂಡ ಇಲ್ಲ. ಹಾಗಾಗಿ ಅದು ಮನಸ್ಸಲ್ಲಿ ಯಾರ ಯಾರ್ದಾದ್ರೂ ಇದ್ದರೆ ಅದನ್ನು ತೆಗೀರಿ. ಅದಕ್ಕೋಸ್ಕರ ನಾನು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೇನೆ. ನಂದು ಇವಾಗ ಡಾಲರ್ ಏನೋ ಕಂಪ್ಲೀಟ್ ಆಗ್ತಾ ಬಂತು. ನಾನು ಅಂದ್ಕೊಳ್ಳೋದು ಸ್ಟಾಪ್ ಮಾಡುವ ಅಂತ ಒಂದು ಕಡೆ ಅನಿಸ್ತಾ ಉಂಟು, ಸಾಕು ಸ್ಟಾಪ್ ಮಾಡುವ ಅಂತ. ಗೊತ್ತಿಲ್ಲ ನಾನು ಸ್ಟಾಪ್ ಮಾಡ್ತೇನೆ ಅಂತ, ಯಾಕೆ ಅಂತ ಹೇಳಿದ್ರೆ ಇಷ್ಟು ವರ್ಷ ವ್ಲಾಗ್ ಮಾಡ್ತಾ ಇರುವ ಕಾರಣ ಸ್ಟಾಪ್ ಮಾಡಲಿಕ್ಕೆ ಆಗ್ತದಂತ ಕೂಡ ನನಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಇದೊಂದು ಕ್ಲಾರಿಫಿಕೇಶನ್ ಕೊಟ್ಟು ಬಿಡುವ ಅಂತ, ಯಾರ ತಲೆಯಲ್ಲೂ ಕೂಡ ಇದು ಓಡೋದು ಬೇಡ ಅಂತ. ಮತ್ತು ಹಾಗೆ <clears throat> ಇವರ ಅಮ್ಮನನ್ನು ಎಲ್ಲರಿಗೆ ಡೈರೆಕ್ಟಾಗಿ ನೋಡಬೇಕು ಅಂತ ತುಂಬ ಆಸೆ ಇರುವವರು ತುಂಬ ಜನರಿದ್ದಾರೆ. ನೀವು ಖುಷಿಯನ್ನು ನೋಡಿದರೆ ಅವರನ್ನು ನೋಡುವ ಅಗತ್ಯವೇ ಇಲ್ಲ. ಸೇಮ್ ಟು ಸೇಮ್ ಅವರ ಹಾಗೆಯ, ಅವಳ ಬಿಹೇವಿಯರ್ ಕೂಡ ಸೇಮ್ ಅವರ ಹಾಗೆಯ. ತುಂಬ ಜನರು ಎಲ್ಲಿಗಾದ್ರೂ ಹೋದರೆ ಕೂಡ ನನ್ನ ಹತ್ರ ಇದೇ ಹೇಳೋದು, ಅವಳ ಅಪ್ಪ ಕೂಡ ಹಾಗೆ, ಅವರ ಅಮ್ಮನ ಹಾಗೆ ಹಾಗೆ ಆಗಿರ್ಬೋದು, ಅವಳು ಸೇಮ್ ಅವರ ಹಾಗೆಯೇ ನೋಡಲಿಕ್ಕೆ. ಹಾಗಾಗಿ ಯಾರಿಗೆ ಕೂಡ ಬೇಸರ ಆಗೋದು ಬೇಡ. ನಿಮಗೆ ಅವರನ್ನು ಅವಳಲ್ಲಿ ಕಾಣ್ಬೋದು, ಯಾಕೆಂತ ಹೇಳಿದರೆ ಸೇಮ್ ಟು ಸೇಮ್ ಅವಳ ಹಾಗೆಯ. ನನಗೆ ಅವರ ಜೊತೆ ಇಲ್ಲ ಅಂತ ಅಷ್ಟೇನು ಬೇಸರ ಅನಿಸೋದಿಲ್ಲ. ಯಾಕೆಂತ ಹೇಳಿದರೆ ನನಗೆ ಅವಳು ಅತ್ತೆಯಾಗಿ ಅತ್ತೆಯಾಗಿ ಕೂಡ ಕಾಣಿಸ್ತಾಳೆ, ಮಗಳಾಗಿ ಕೂಡ ಕಾಣಿಸ್ತಾಳೆ. ನಾನು ನನ್ನ ಅತ್ತೆಯನ್ನು ತುಂಬ ಇಷ್ಟಪಡ್ತೇನೆ. ಇದಂತೂ ಹಂಡ್ರೆಡಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ನನಗೆ ಫೇಕಾಗಿ ನಿಮ್ಮ ಹತ್ರ ಹೇಳಬೇಕು ಅಂತ ಏನಿಲ್ಲ. ಯಾಕೆಂತ ಹೇಳಿದ್ರೆ ಅಷ್ಟು ಒಳ್ಳೆ ರೀತಿಯಲ್ಲಿ ಅವರಿದ್ದರು ಪಾಪ, ನನ್ನ ಜೊತೆ ಒಳ್ಳೆಯ ರೀತಿಯಲ್ಲಿದ್ದರು. ಬೇರೆಯವರ ವಿಷಯ ನನಗೆ ಗೊತ್ತಿಲ್ಲ, ನನ್ನ ಜೊತೆ ಅವರು ಒಳ್ಳೆ ರೀತಿಯಲ್ಲಿ ಇದ್ದರು, ಅಲ್ಲಿ ಇರುವವರೆಗೆ ಒಳ್ಳೆ ರೀತಿಯಲ್ಲಿದ್ದರು. ಯಾರಾದರೂ ಇವಾಗ ನಮ್ಮ ಫ್ಯಾಮಿಲಿಯವರು ಬಂದರೂ ಕೂಡ ಮುಖ ದೊಡ್ಡದು ಮಾಡೋದು, ಇಷ್ಟ ಇಲ್ಲದಾಗೆ ಮಾಡೋದು ಏನಿಲ್ಲ. ಒಳ್ಳೆ ರೀತಿಯಲ್ಲಿ ಅವರು ಬಂದವರ ಹತ್ರ ಕೂಡ, ನನ್ನ ಫ್ಯಾಮಿಲಿಯವರ ಹತ್ರ ಒಳ್ಳೆ ರೀತಿಯಲ್ಲಿ ಮಾತಾಡ್ತಾ ಇದ್ರು. ನನ್ನ ಹತ್ರ ಎಷ್ಟೋ ಜನರು ಹೇಳಿದ್ದಾರೆ ಕೂಡ, ಒಳ್ಳೆ ಅತ್ತೆ ನಿಮಗೆ ಸಿಕ್ಕಿದ್ದಾರೆ ಅಂತ ಕೂಡ ಎಷ್ಟೋ ಜನರು ಮೊದಲೇ ಹೇಳಿದ್ದಾರೆ ನನ್ನ ಹತ್ರ. ಹಾಗಾಗಿ ನನಗೆ ಅವರ ಬಗ್ಗೆ ಮನಸ್ತಾಪ ಇಲ್ಲ, ಬೇರೆಯವರಿಗೆ ನನಗಂತೂ ಗೊತ್ತಿಲ್ಲ. ನನ್ನ ವಿಷಯ ನಾನು ಹೇಳ್ತಾ ಇದ್ದೇನೆ, ನನಗಂತೂ ಅವರ ಬಗ್ಗೆ ಚೂರು ಕೂಡ ಮನಸ್ತಾಪ ಇಲ್ಲ. ಲಾಸ್ಟ್ ಟೈಮ್ ಹೋಗುವಾಗ ಕೂಡ, ಹೋದ ಟೈಮಲ್ಲಿ ಕೂಡ ನಾನು ಹೇಳಿದ್ದೇನೆ, ಒಳ್ಳೆ ರೀತಿಯಲ್ಲಿ ಅವರ ಹತ್ರ ಮಾತಾಡಿದ್ದಾರೆ. ಒಬ್ಬರಿಗೆ ಒಬ್ಬರ ಮೇಲೆ ಸಿಟ್ಟಿದ್ರೆ ಮಾತಾಡುವಾಗ ನಮಗೆ ಗೊತ್ತಾಗ್ತದೆ ಅಲ್ವಾ ಅವರ ಫೇಸ್ ಎಕ್ಸ್ಪ್ರೆಷನಿಂದ. ಒಂಥರ ಮುಗ್ಧ ಮನಸ್ಸಿನಿಂದ ಅವ್ರು ನನ್ನ ಹತ್ರ ಮಾತಾಡಿದ್ದಾರೆ. ಹಾಗಾಗಿ ಒಂದು ಬೇಸರ ಇದೆ ನನಗೆ, ಯಾಕೆಂತ ಹೇಳಿದರೆ ನನ್ನ ಮಕ್ಕಳಿಗೆ ಅಜ್ಜಿಯ ಜೊತೆ ಇರೋ ಒಂದು ಅವಕಾಶ ನಷ್ಟ ಆಯ್ತಲ್ಲ ಅಂತ ಒಂದು ಮನಸ್ಸಿಗೆ ಸ್ವಲ್ಪ ಬೇಸರ ಇದೆ. ಯಾಕೆಂತ ಹೇಳಿದರೆ ಬಾಲ್ಯದ ಟೈಮ್ ಉಂಟಲ್ಲ, ಮಕ್ಕಳಿಗೆ ಒಂದು ತಂದೆ ತಾಯಿ ಮಾತ್ರ ಅಲ್ಲ, ಅಜ್ಜ ಅಜ್ಜಿ ಕೂಡ ಒಟ್ಟಿಗೆ ಇರಬೇಕಾಗ್ತದೆ ಅಲ್ವಾ. ಅದರಲ್ಲಂತೂ ಅಪ್ಪನ ಅಮ್ಮ ನನ್ನ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಎಲ್ಲ ಫ್ಯಾಮಿಲಿಯಲ್ಲಿ ಕೂಡ ಹಾಗೆ ಅಪ್ಪ ಅಪ್ಪನ ಅಪ್ಪ ಅಮ್ಮನ ಹತ್ರ ಮಕ್ಕಳಿಗೆ ಪ್ರತ್ಯೇಕವಾದ ಒಂದು ಪ್ರೀತಿ ಇರ್ತದೆ ಅಲ್ವಾ. ಅಲ್ಲಿ ಇರುವಾಗ ಅವರ ಬಾಂಡಿಂಗ್ ಕೂಡ ಹಾಗಿತ್ತು ನನ್ನ ಮಗಳದು ಮತ್ತು ಇವರ ಅಮ್ಮಂದು. ಹಾಗಾಗಿ ಅದೊಂದು ಸ್ವಲ್ಪ ಬೇಸರ ಇದೆ, ಸ್ವಲ್ಪ ಡಿಸ್ಟೆನ್ಸ್ ಬಂತಲ್ಲ ಅವರಿಗೆ ಅಂತ.
ಆ, ಬಾಕಿ ವಿಷಯದಲ್ಲಿ ಏನು ನನಗೆ ಬೇಸರ ಏನಿಲ್ಲ. ಆ, ಇಷ್ಟನ್ನು ತಿಳಿಸ್ಬೇಕಾಗಿತ್ತು ನಾನು. ಆ, ಹಾಗೆ ಮ್, ಇನ್ನೂ ಆ ಥರ ಕಮೆಂಟ್ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಮನಸ್ಸಲ್ಲಿರೋದು ನಾನು ಹೇಳಿದ್ದೇನೆ. ಆ, ಯಾಕೆಂತ ಹೇಳಿದರೆ ಪದೇ ಪದೇ ಒಮ್ಮೊಮ್ಮೆ ಈ ಥರ ಕಮೆಂಟ್ ಬರುವಾಗ ನನಗೆ ಡಿಲೀಟ್ ಮಾಡೋದೊಂದು ಕೆಲಸ ಆಗ್ತದೆ. ಅದು ಕೂಡ ವಿಡಿಯೋ ಹಾಕಿದ ತಕ್ಷಣ ಅವ್ರು ಮಾಡೋದಿಲ್ಲ. ತುಂಬ ಸಮಯದ ನಂತರ, ಒಂದು ವಿಡಿಯೋ ಹಾಕಿದರೆ ಆ ಒಂದು ತಿಂಗಳೆಲ್ಲ ಕಳೆದ ನಂತರ ಇಂಥ ಕಮೆಂಟ್ ಬರೋದು. ನಾನು ಆವಾಗಲೇ ಟಪ್ ಅಂತ ಡಿಲೀಟ್ ಮಾಡ್ತೇನೆ. ಯಾಕೆಂತ ಹೇಳಿದರೆ ನನ್ನ ಆ, ಇನ್ನೂ ಆ ಥರ ಕ್ವಶನ್ಸ್ ಯಾರು ಕೇಳೋದು ಬೇಡ ಅಂತ. ಹಾಗೆ ಆ, ನನ್ನ ಒಂದು ಕ್ಯಾರೆಕ್ಟರ್, ನಾನು ಜಗಳ ಮಾಡುವಂತಹ ಕ್ಯಾರೆಕ್ಟರ್ ಏನಲ್ಲ. ನನಗೆ ಮತ್ತೆ ಆ, ನಮ್ಮ ಇವಾಗ ನಮ್ಮ ಆ, ಏನು ಆ, ವ್ಯಕ್ತಿತ್ವಕ್ಕೆ ಧಕ್ಕೆ ಬರುವ ರೀತಿ ಯಾರಾದರೂ ಮಾತಾಡಿದರೆ ಖಂಡಿತ ನಮಗೆ ಸಿಟ್ಟು ಬರ್ತದಲ್ವ. ಆ ಟೈಮಲ್ಲಿ ನಾವು ಆ, ನಾನು ಮಾತಾಡ್ತೇನೆ ವಿನಃ ಆ, ಬಾಕಿ ಸುಮ್ಮನೆ ಹೋಗಿ ಆ, ಬೇರೆಯವ್ರ ಹತ್ರ ಜಗಳ ಮಾಡೋದು, ಆ, ಅವರ ಬಗ್ಗೆ ಮಾತಾಡೋದು ಹಾಗೇನಿಲ್ಲ. ಮ್, ನನ್ನ ಫ್ಯಾಮಿಲಿಯವರಿಗೆ ಗೊತ್ತಿರ್ಬೋದು ನನ್ನ ಒಂಥರ ಸ್ವಭಾವ ಹೇಗೆ ಅಂತ. ಆ, ನನ್ನ ಅಮ್ಮ ಇವಾಗ ಫೋನ್ ಮಾಡಿದ್ರು ಕೂಡ ಒಮ್ಮೊಮ್ಮೆ ಹೇಳ್ತಾರೆ, ಏನಾದರೂ ಅಮ್ಮನಿಗೆ ಹೇಳಬೇಕು ಅಂತ ಇದ್ರೆ ಫಸ್ಟ್ ಫೋನ್ ಮಾಡಿ ಹೇಳೋದು ನನಗೆಯ. ಅಮ್ಮ ಆ, ಹೇಳ್ತಾರೆ ಕೂಡ, ಸ್ವಲ್ಪ ತಾಳ್ಮೆಯಿಂದ ಕೇಳೋದು ನೀನೇ ಅಂತ ಜಾಸ್ತಿಯಾಗಿ ನನ್ನ ಹತ್ರ ಹೇಳ್ತಾರೆ. ಹಾಗೆ ತುಂಬ ಪಕ್ಕ ನಾನು ಏನಾದರೂ ಮಾತಾಡಿದ್ರು ಕೂಡ ಪಕ್ಕ ರ್ಯಾಶ್ ಆಗೋದಿಲ್ಲ ನಾನು. ಆ, ಸ್ವಲ್ಪ ತಾಳ್ಮೆಯಿಂದ ಕೇಳ್ತೇನೆ ಏನಾದರೂ ಹೇಳುವಾಗ. ಆ, ಅಂತಹ ಸಂದರ್ಭ ಬಂದರೆ ಮಾತ್ರ ನಾನು ಆ, ಏನು ರ್ಯಾಶ್ ಆಗಿ ಮಾತಾಡ್ತೇನೆ ವಿನಃ ಸುಮ್ಮನೆ ಸುಮ್ಮನೆ ಹೋಗಿ ಜಗಳ ಮಾಡೋದು, ಆ, ಆ ಥರ ಮಾತಾಡೋದೇನಿಲ್ಲ. ಹ್ಮ್. ಇದೊಂದು ಆ, ಕೆಲವರಿಗೆ ಏನಂತ ಹೇಳಿದರೆ, ಕೆಲವರನ್ನು ನೋಡುವಾಗ ಸಹಿಸ್ಲಿಕ್ಕೆ ಆಗುದಿಲ್ಲ. ಏನಾದರೂ ಒಂದು ಕಮೆಂಟ್ ಮಾಡಿ ಅವರಿಗೆ ಬೇಸರ ಮಾಡಿ ಮಾಡಬೇಕು ಅಂತ ಆ ಥರ ಆ, ಇರುವ ಮನಸ್ಥಿತಿ ಇರುವವರಾಗಿರ್ಬೋದು. ಆ, ಈ ಥರ ಕಮೆಂಟ್ಸ್ ಮಾಡಿದ್ದು ಒಂದು ಪ್ಯಾರಾಗ್ರಾಫೇ ಬರ್ತದೆ, ತುಂಬ ವಿಷಯ ಇತ್ತು ಇದರಲ್ಲಿ. ನನಗೆ ಓದಿ ನಿದ್ದೆ, ಸತ್ಯ ಹೇಳಿದರೆ ನಿದ್ದೆ ಕೂಡ ಬರಲಿಲ್ಲ, ಕಿರಿಕಿರಿ ಆಗ್ತಾ ಇತ್ತು ನನಗೆ. ಎಲ್ಲ ವಿಷಯ ನಾನು ಹೇಳಲಿಕ್ಕೆ ಹೋಗಲಿಲ್ಲ, ಅವ್ರು ಬರ್ದದ್ದು ಡಿಲೀಟ್ ಮಾಡಿಬಿಟ್ಟೆ. ಮ್, ಅದು ಫೇಕ್ I D ಮಾತ್ರ. ಫೇಕ್ I D ಅಂತ ಹೇಳಿದರೆ ಮೊದಲು ಕೂಡ ಬಂದಿತ್ತು, ನಾನು ಹೇಳಿದೆಲ್ಲ ಆವತ್ತು ಆ ಮನೆಗೆ ಹೋಗುವಾಗ ಆ, ಅಲ್ಲಿ ಆ, ಆವಾಗ ಕೂಡ ಕಮೆಂಟ್ ಬಂದಿತ್ತು, ಒಂದು ತಿಂಗಳು ಕಳೆದೇನೋ ಬಂದಿತ್ತು ಕಮೆಂಟ್. ಹಾಗೆ ಇನ್ನೂ ನೀವು ಕಮೆಂಟ್ ಮಾಡಿದರೆ ಕೂಡ ನಾನು ರಿಪ್ಲೈ ಮಾಡಲಿಕ್ಕೆ ಹೋಗೋದಿಲ್ಲ, ನಾನೆಲ್ಲ ವಿಷಯ ಹೇಳಿ ಆಗಿದೆ. ಹಾಗಾಗಿ ಇನ್ನು ನನಗೆ ಹೇಳಲಿಕ್ಕೆ ಏನಿಲ್ಲ. ಹಾಗಾಗಿ ಆ, ಆ ವಿಷಯ ಅಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೇನೆ. ಆ, ನನ್ನ ಮಕ್ಕಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿದೆ, ನಾನು ಇಲ್ಲಿ ಬಂದು ವೀಡಿಯೋಸ್ ಮಾಡ್ತಾ ಇದ್ದೇನೆ. ಅವರನ್ನು ಆಚೆ ರೂಮಲ್ಲಿ ಹಾಕಿದ್ದೇನೆ ಓದಲಿಕ್ಕೆ. ಅವರಲ್ಲಿ ಏನು ಮಾಡ್ತಾರೆ ಅಂತ ಕೂಡ ನನಗೆ ಗೊತ್ತಿಲ್ಲ. ನಾನು ನೋಡ್ತಾ ಇರಬೇಕು ಅವ್ರು ಓದಬೇಕಾದ್ರೆ, ಇಲ್ಲದಿದ್ದರೆ ಏನಾದರೂ ಆಟ ಆಡ್ತಾ ಇರ್ತಾರೆ. ಹಾಗೆ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಡಾಲರ್ ಅಂತೂ ಕಂಪ್ಲೀಟ್ ಆಗಲಿಕ್ಕಾಯಿತು. ತುಂಬ ಜನರು ಕೇಳ್ತಾ ಇದ್ರು ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಯಿತಾ ಕಂಪ್ಲೀಟ್ ಆಯಿತಾ ಅಂತ. ಸ್ವಲ್ಪ ಒಂದು ಎರಡು ಮೂರು ವೀಡಿಯೋದಲ್ಲಿ ಡಾಲರ್ ಅಂತೂ ಕಂಪ್ಲೀಟ್ ಆಗ್ತದೆ. ಮತ್ತೆ ಕಂಟಿನ್ಯೂ ಮಾಡ್ತೇನೆ ಇಲ್ವಾ ಅಂತ ಶೂರ್ ಇಲ್ಲ ನಾನು, ಆ, ನೋಡುವ. ಹ್ಮ್, ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.